ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel Dia vlogs. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ತುರುವೇಕೆರೆಗೆ ಹೋಗ್ತಾ ಇದ್ದೀನಿ. ತುರುವೇಕೆರೆಯಲ್ಲಿ ಇವತ್ತು ಗಣಪತಿ ಜಾತ್ರೆ ನಡೀತಿದೆ. ನಮ್ಮ ಈ ವರ್ಷದಲ್ಲಿ ಲಾಸ್ಟ್ ಗಣಪತಿ ಬಿಡೋದು ಅಂತಂದರೆ ತುರುವೇಕೆರೆನಲ್ಲೇ. ಇವತ್ತು ಡಿ ಜೆ ಇದೆ ಆ್ಯಂಡ್ ಗಣಪತಿ ಇವತ್ತು ಬಿಡ್ತಾರೆ. ಸೊ ನಾವಿವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ರಾಖಿ ಆ್ಯಂಡ್ ನಮ್ಮಣ್ಣ, ಮತ್ತು ಅಲ್ಲಿ ನನ್ನ ತಮ್ಮ ಇದ್ದಾನೆ, ಮತ್ತು ನಮ್ಮಣ್ಣ ಎಲ್ಲರೂ ಇದ್ದಾರೆ. ಫ್ಯಾಮಿಲಿ ಎಲ್ಲ ಸೇರ್ಕೊತೀವಿ. ಎಲ್ಲರಿಗೂ ತೋರಿಸ್ತೀನಿ ಜಾತ್ರೆ ಹೇಗಿರುತ್ತೆ ಏನು ಎತ್ತ ಅಂತ. ನಾನು ಆಲ್ರೆಡಿ ಒಂದು ಫೋರ್ ಫೈವ್ ಇಯರ್ ಆಯಿತು ನಾನು ಗಣಪತಿ ಜಾತ್ರೆ ಹೋಗಿರಲಿಲ್ಲ ತುರುವೇಕೆರೆಗೆ. ಇವತ್ತು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ಇವಾಗ ಏಳು ಗಂಟೆ ಆಗಿದೆ. ಸೊ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ಈ ಈ ಒಂದು ಈ ವರ್ಷದಲ್ಲಿ ನಾನು ಪ್ರತಿ ವರ್ಷ ಕಡಲೆಕಾಯಿ ಪರ್ಸೆ ಜಾತ್ರೆಗೆ ಹೋಗ್ತಾ ಇದ್ದೆ ಬೆಂಗಳೂರಲ್ಲಿ. ಸೊ ನಾನು ಅದು ಅದನ್ನು ಇವ ಈ ಸರಿ ಹೋಗಿಲ್ಲ, ಅಂದರೆ ಈ ಸರಿ ಜಾತ್ರೆ ಅಟೆಂಡ್ ಮಾಡಿಲ್ಲ ನಾನು. ಇದು ಫಸ್ಟ್ ಜಾತ್ರೆ ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ನ ನಾನು ಗಣಪತಿ ಜಾತ್ರೆ ಮುಖಾಂತರ ಕಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಏನೋ ಹೇಳಲಿಲ್ಲ, ನನ್ನ ಜೊತೆ ಯಾರು ಬರ್ತಿದ್ದಾರೆ ಗೊತ್ತಾ? ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಯಾರು ಬರ್ತಿದ್ದಾರೆ ತೋರಿಸ್ತೀನಿ ರೀ. ದಿಯಾ, ದಿಯಾ ಮಗಳು, ನನ್ನ ಮಗಳು ಕೂಡ ಬರ್ತಿದ್ದಾಳೆ ಜಾತ್ರೆಗೆ. ಬಂಗಾರ ಜ ಜಾತ್ರೆಗೆ ಹೋಗೋಣ. ನನ್ನ ಮಗಳೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೆಂಗೆ ಮೈಂಟೈನ್ ಮಾಡ್ತೀನೋ ಗೊತ್ತಿಲ್ಲ ಇವಳನ್ನ. ಮುಂಡೆ ಹೋಗೋಣ ಜಾತ್ರೆಗೆ. ಹಾಂ, ಆಮೇಲೆ ಇನ್ನೊಂದೇನು ಗೊತ್ತಾ ಗಾಯ್ಸ್, ಹೋದ ವರ್ಷದಲ್ಲಿ ನನ್ನ ದಿಯಾಗೆ ಕೊಚ್ಚಿ ಕೊಡೆಯಿಂದ ಗೊಂಬೆ ಎಲ್ಲ ತೊಗೊಂಬಂದಿದ್ದೆ. ಅಂದರೆ ಅವಳಿಗೆ ಎಲ್ಲೇ ಜಾತ್ರೆಗೆ ಹೋಗಲಿ, ನಾನು ಎಲ್ಲೇ ಟ್ರಿಪ್ಗೆ ಹೋಗಲಿ, ಅವಳಿಗೆ ಅಂತ ನನಗೆ ಅಂತ ನಾನೇನೋ ತೊಗೊಂಡಿಲ್ಲ ಅಂತಂದರೂ ಅವಳಿಗಂತೂ ಏನಾದರೂ ತೊಗೊಂಡು ಬರ್ತಾ ಇರ್ತೀನಿ. ಸೊ ಈ ಶಾಪಿಂಗ್ನು ಅವಳಿಗೇನೆ ಅನಿಸುತ್ತೆ. ನಾನಂತೂ ನನಗೇನು ತೊಗೊಳೋದಕ್ಕೂ ಇಷ್ಟಪಡಲ್ಲ ಆ ಥರ ಎಲ್ಲ. ಈ ಸತಿ ನಮ್ಮ ದಿಯಾಗೆ ಜಾತ್ರೆಯಲ್ಲಿ ಏನೇನು ತೊಗೊಂಡು ಬರ್ತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡಿ. ಓಕೆನಾ? ಬಾಯ್.
ಇಲ್ಲಿ Dia. ರಾಕಿ ಬೇಗ ಬಾರೋ, ಕಾಯಕಾಯ್ತಲ್ಲ ಅನ್ನಗುಂಡ. ರಾಕಿ ಬೇಗ ಬಾ, ನಾವು ಕಾಯಕ್ಕಾಗ್ತಿಲ್ಲ ಇಲ್ಲಿ. ರಾಕಿ ಅವರು ಬರ್ತಾ ಇದ್ದಾರೆ, ಸೊ ವೆಯ್ಟ್ ಮಾಡ್ತಾ ಇದೀವಿ. ರಾಕಿ ಎಲ್ಗೋಗ್ತಾ ಇದೀವಿ? ದುಡ್ಡು ಎಣಿಸ್ತಾ ಇದೀಯಾ ಜಾತ್ರೆ ಖರ್ಚಿಗ? ಹಾ ರಾಕಿ ಜಾತ್ರೆ ಖರ್ಚಿಗೆ ಹತ್ತು ಸಾವಿರ ದುಡ್ಡು ಕೊಡ್ತಾ ಇದ್ದೀವಿ, ಅದಕ್ಕೆ ನಾನು ಅಕೌಂಟ್ ಹಾಕಕ್ಕೆ ಬಂದಿದ್ದೀವಿ. ಬನ್ನಿ ಹೋಗೋಣ ಜಾತ್ರೆಗೆ. ಇವಾಗ ಹೊರಟಿದ್ದೀವಿ, ಒಂದಿವೆ ಇನ್ನೇನು ನೆಟ್ಟೂರ್ ಹತ್ತತ್ರ ಹೋಗ್ತಾ ಇದ್ದೀವಿ. ಬನ್ನಿ ಸಿಗುವ. ರೈಲ್ವೆ ಗೇಟ್ ಹಾಕಿದೆ ಗಾಯ್ಸ್. ಹತ್ತು ನಿಮಿಷದಿಂದ ಕಾಯ್ತಾ ಇದ್ದೀವಿ. ಇವಾಗ ಬಂದಿದೆ ಟ್ರೈನು. ಇಲ್ಲಿಂದ ಇನ್ನ ಒಂದ್ ತರ್ಟಿ ಕಿಲೋಮೀಟರ್ ಐತೆ. ಹತ್ತಿದ್ರು ಹೊರಡ್ತಾ ಇದೀವಿ ಇವಾಗ ಮತ್ತೆ.
ಮುಂದೆ ಇರೋದು ಯಾವ ಸ್ಟೇಷನ್ ಅದು?
ರಾಕಿ ಆಯ್ ಹೇಳ್ ರಾಕಿ.
ಆ ಅರ್ಪಿತಾ, ಮುಂದೆ ಇರೋದು ಯಾವ ಸ್ಟೇಷನ್ ಅದು?
ಯಾ ಗೊತ್ತಿಲ್ಲ.
ನಿಟ್ಟೂರು ಸ್ಟೇಷನ್.
ಅಯ್ಯೋ ಇದು ಗೈಸ್, ನಮ್ಮ ಅಮ್ಮಂಗೆ ತುಂಬಾ ಇಷ್ಟ ಆಯ್ತಿದು, ಇದೊಂದು ತಗೊಂಡಿದ್ದೀನಿ ಅಮ್ಮಂಗೆ. ನಮ್ಮಮ್ಮ ನೋಡ್ರಿ ಹೆಂಗ್ ನಿಂತೈತೆ. ಜಾತ್ರೆನ ಕುದುರೆ ಸವಾರಿ ಮಾಡ್ಕೊಂಡ್ ನೋಡೋರು ಇದ್ರಲ್ಲಿ ಹೋಗ್ಬೋದು.
ಎಲ್ಲೈತ್ ನೋಡೋದು ಅಂತ ಗಜಣ ಯಾರು ಇಲ್ಲಪ್ಪ.
ನಾನ್ ಹತ್ತುತ್ತೀನಪ್ಪ ಈಗ.
ನನ್ ದಮ್ಮಿಲ್ಲ.
ಒಂದ್ ವಿಡಿಯೋ ಕಳಿಸ್ತೀರಾ ಇಲ್ಲಿ ತಕೊಂಡ್?
ಗೈಸ್ ನೋಡಿ, ಪಾಪ ಇಬ್ರು ಹುಡುಗಿರು ನಮ್ಮ ಆಪೋಸಿಟ್ ಕೂತ್ಕೊಂಡಿದ್ರು. ಹೆವಿ ಹೆದ್ರ್ಕೊಂಬಿಟ್ಟಿದ್ದಾರೆ, ಧೈರ್ಯ ಮಾಡಿ ಹತ್ತಿದ್ದಾರೆ, ಬಟ್ ಆದರೆ ಕೂಗಾಡ್ತಾ ಇದ್ದಾರೆ. ಒಂದು ಹುಡುಗಿಗೆ ಪರವಾಗಿಲ್ಲ, ಸ್ವಲ್ಪ ಧೈರ್ಯ ಐತೆ, ಇನ್ನೊಂದು ಹುಡುಗಿಗೆ ಮಾತ್ರ ಹೆವಿ ಭಯ ಅಂದರೆ ಭಯ. ಅವ್ರ ಸಿಸ್ಟರ್ನ ನನ್ನ ಪಕ್ಕ ಕೂರಿಸಿದ್ರು, ನನ್ನ ಮತ್ತು ಅಮ್ಮನ ಮಧ್ಯೆ ಕೂತ್ಕೊಂಡಿದ್ಲು. ಜಾತ್ರೆ ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಅಂತೂ ಆಗ್ತಾನೆ ಇರಲಿಲ್ಲ ಖುಷಿ ನಮ್ಮಮ್ಮಂಗೆ. ನಮ್ಮಮ್ಮ ಅದೇನೋ ಗೊತ್ತಿಲ್ಲ, ಧೈರ್ಯ ಮಾಡಿ ಕುತ್ಕೊಂಡ್ಬಿಟ್ಟಿದ್ರು. ಎಲ್ಲ ಗೇಮ್ಸಲ್ಲೂ ಹಂಗೇನೆ, ಎಲ್ಲ ಪ್ರತಿಯೊಂದು ಗೇಮ್ಸಲ್ಲೂ ನಮ್ಮಮ್ಮ ಧೈರ್ಯ ಮಾಡಿ ಕುತ್ಕೊಂಡಿದ್ರು. ನಮ್ಮ ಗ್ರೇಟ್ ಬಿಡಿ. ಎಷ್ಟೊಂದು ಜನ ಹೆದ್ರುಕೊಂತಾರೆ, ಆದ್ರೂ ಭಯ ಇದ್ರೂ ಕುತ್ಕೊಂಡಿದ್ರು. ನನಗೆ ಅದೇ ಖುಷಿ ನನಗೆ ನಿಜ. ಈ ವರ್ಷ ತುಂಬಾ ಖುಷಿ ಆಯಿತು ನನಗೂ. ಎಲ್ಲ ಕಳ್ಕೊಂಡಿದ್ದು ಮತ್ತೆ ಸಿಕ್ಕಿದೆ ಅಂತ ನಂಗೆ ತುಂಬ ಹ್ಯಾಪಿಯಾಗಿದೆ. ಮತ್ತು ರಾಟೆ ಮೇಲೆ ಕುತ್ಕೊಂಡು ನೋಡಿ ಯಾವ ಥರ ಇದೆ ವ್ಯೂ. ನಮ್ಮ ತುರುವೇಕೆರೆ ಗಣಪತಿ ಜಾತ್ರೆದು ವ್ಯೂ ಸೂಪರಾಗಿದೆ. ಎಷ್ಟು ಮೇಲಿದ್ದೀವಿ.
ಹೆಂಗಿತ್ತು? ಹಾ, ಸಖತ್ತಾಗಿತ್ತಾ? ನಿಮ್ಗೆ ಚೆನ್ನಾಗಿರ್ಲಿಲ್ಲ? ಫಸ್ಟ್ ಟೈಮ್ ಇದ್ರಲ್ಲಿ ಹತ್ತಿರೋದು? ಸೆಕೆಂಡ್.
ಮತ್ತೆ ರಾಟೆ ಮುಗಿಸ್ಕೊಂಡು ಇವಾಗ ಬ್ರೇಕ್ ಡ್ಯಾನ್ಸ್ ಇದು ನಂಗೆ ಗೊತ್ತಿಲ್ಲ, ಅದಕ್ಕೆ ಹತ್ತಿದ್ದೀವಿ.
ಹಾಯ್ ಹೇಳೋ. ಮೂರನೇ ಗೇಮ್ ಅಣ್ಣ. ನಮ್ಮಮ್ಮನ ಇದ್ರಲ್ಲಿ ಆಡ್ಸಿದೀನಿ ಗಾಯ್ಸ್.
ಮೂರನೇ ಗೇಮ್ ಕಂಪ್ಲೀಟ್ ಮಾಡಿ ಇವಾಗ ನಾಲ್ಕನೇ ಗೇಮಿಗೆ ಎಂಟ್ರಿ ಆಗ್ತಿದ್ದೀವಿ. ನಮ್ಮಮ್ಮ ಎಲ್ಲ ಗೇಮ್ಸು ಆಡೈತೆ. ಬನ್ನಿ ಇದೊಂದು ಗೇಮ್ ಆಡುವ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿ ತುಂಬ ಲೇಟ್ ಆಯಿತು ಮನೆಗೆ ಹೋಗೋದು, ಎರಡು ಗಂಟೆ ಆಯಿತು. ನಾನು ನಮ್ಮಮ್ಮ ಮನೆಗೆ ಹೋದ್ವಿ. ರಾಖಿ ನಮ್ಮ ಅಣ್ಣಂದಿರು ಮತ್ತು ನನ್ನ ತಮ್ಮ ಎಲ್ಲ ಡಿ ಜೆ ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಮನೆಗೆ ಬಂದರು. ಲೇಟ್ ಆಗಿದ್ದರಿಂದ ನಾನು ಊರಲ್ಲೇ ಉಳ್ಕೊಳ್ಳೋಂಗಾಯಿತು. ಸೊ ನಿನ್ನೆ ಸಹ ನಾನು ನಮ್ಮಮ್ಮ ಎಲ್ಲ ಗೇಮ್ಸ್ ಆಡಿದ್ವಿ, ತುಂಬ ಖುಷಿ ಆಯಿತು ನಾನು ಜಾತ್ರೆಗೆ ಬಂದಿದ್ದು. ಲಾಸ್ಟಿಗೆ ನಮ್ಮ ಗಣಪತಿಗೆ ಒಂದು ಬಾಯ್ ಹೇಳೋಣ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.